ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಅದ್ಯಾವಾಗ ಯಾರಿಗೆ ಅದೆಂಥ ಸಮಸ್ಯೆ ಬಂದು ಅಪ್ಪಳಿಸುತ್ತೋ ಅನ್ನೋದೇ ಗೊತ್ತಾಗಂಗಿಲ್ಲ. ನಿನ್ನೆ ಮೊನ್ನೆ ಇದ್ರು, ನಿನ್ನೆ ಮೊನ್ನೆ ಇವ್ರ ಸಿನಿಮಾಗಳನ್ನ ನೋಡಿದ್ವಲ್ಲ, ನೋಡಿ ಇಂತಹ ನಟನಿಗೆ ಹೀಗಾಗಬಾರ್ದಾಗಿತ್ತು, ಹೀಗೆ ಇತ್ತೀಚೆಗೆ ಇದೇ ರೀತಿಯಾದಂತಹ ಮಾತುಗಳನ್ನ ಕೇಳಿಸ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಎಸ್, ದರ್ಶನ್ ಅವರು ಅಭಿನಯಿಸಿರುವಂತಹ ಕರಿಯ ಸಿನಿಮಾದ ನಿರ್ಮಾಪಕರಾದ ಬಾಲರಾಜ್ ಅವರ ಪುತ್ರ ಸಂತೋಷ್ ಬಾಲರಾಜ್ ಇಂದು ಮೂವತ್ನಾಲ್ಕನೇ ವಯಸ್ಸಿಗೆ ಕೊನೆ ಉಸಿರೆಳೆದಿದ್ದಾರೆ. ಇದು ಒಂದು ರೀತಿ ದುರಾದೃಷ್ಟವೇ ಸರಿ. ಯಾಕೆ ಅಂತಂದ್ರೆ ಒಂದಷ್ಟು ಸಿನಿಮಾಗಳನ್ನ ಮಾಡಬೇಕು, ಚಿತ್ರರಂಗಕ್ಕೆ ನಾನು ಕೂಡ ಸೇವೆಯನ್ನ ಮಾಡಬೇಕು, ದೊಡ್ಡ ನಟನಾಗಿ ನಾನು ಕೂಡ ಹೊರಹೊಮ್ಮಬೇಕು, ತಂದೆ ನಿರ್ಮಾಪಕರಾಗಿ ಗುರುತಿಸ್ಕೊಂಡ್ರು ನಾನು ನಾಯಕ ನಟನಾಗಿ ನಾನು ಸದ್ದು ಸುದ್ದಿ ಮಾಡಬೇಕು ಚಿತ್ರರಂಗದಲ್ಲಿ ಅಂತ ಹೇಳಿ ಸಾಕಷ್ಟು ಕನಸುಗಳನ್ನ ಹೆಣೆದುಕೊಂಡು ಚಿತ್ರರಂಗಕ್ಕೆ ಕೆಂಪ ಸಿನಿಮಾ ಮೂಲಕ ಪ್ರವೇಶಿಸಿದಂತಹ ಸಂತೋಷ್ ಬಾಲರಾಜ್ ಇಂದು ಮದುವೆ ಕೂಡ ಆಗಿರಲಿಲ್ಲ. ಚಿಕ್ಕ ವಯಸ್ಸು, ಮೂವತ್ನಾಲ್ಕು ಮೂವತ್ತೆಂಟು ವಯಸ್ಸಿನ ಈ ಅಂತರದಲ್ಲಿ ಅವರು ಸಾವನ್ನಪ್ಪಿರೋದು, ಇಷ್ಟಕ್ಕೆ ಅವರ ಜೀವನವನ್ನ ಮುಗಿಸಿ ಹೋಗಿರೋದು ಇದೊಂದು ರೀತಿ ದುರಾದೃಷ್ಟ ಅಂತ ಹೇಳ್ಬೇಕಾ ಅಥವಾ ಅವರು ಬರೆದುಕೊಂಡು ಬಂದಿದ್ದೇ ಇಷ್ಟು ಅಂತ ಕೇಳಬೇಕಾ ಹೇಳ್ಬೇಕಾ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಈ ಚಿಕ್ಕ ವಯಸ್ಸಿಗೆ ಇನ್ನು ಸಾಧನೆಯನ್ನ ಮಾಡಬೇಕು, ಆ ಸಾಧನೆಯ ಆ ಹಪಹಪಿಯಲ್ಲಿದ್ದಂತಹ ಸಂತೋಷ್ ಬಾಲರಾಜ್ಗೆ ಹೀಗಾಗಿರೋದು ಮಾತ್ರ ಇದೊಂದು ರೀತಿ ಕರ್ನಾಟಕದ ಜನತೆಗೆ ಇದನ್ನ ಈ ಒಂದು ಈ ಸುದ್ದಿಯನ್ನ ತೆಗೆದುಕೊಳ್ಳಿಕ್ಕೂ ಕೂಡ ಆಗ್ತಾ ಇಲ್ಲ. ನೋಡಿ, ಯಾರೆಲ್ಲ ಇವರ ನಟನೆಯ Ganapa cinema, Kariya two cinema, Kempa cinema, Janma ಹೀಗೆ ಒಂದಷ್ಟು ಸಿನಿಮಾಗಳನ್ನ ನೋಡಿರ್ತಾರಲ್ಲ ಅವ್ರಿಗೆ ಇವರು ಚಿರಪರಿಚಿತ. ಅದರಲ್ಲೂ ಗಣಪ ಸಿನಿಮಾದಲ್ಲಿ ಮುದ್ದಾಗಿ ನೀನು ನನ್ನ ಸೇರಿದೆ ಆ ಸಾಂಗ್ ಇದೆ ಅಲ್ಲ, ಅದರಲ್ಲಂತೂ ಇವರು ಸೂಪರ್ ಡೂಪರ್ ಹಿಟ್ ಆಗಿದ್ರು. ಆ ಸಾಂಗ್ ಮೂಲಕ ಆ ಚಿತ್ರವೂ ಕೂಡ ಹಿಟ್ ಆಗಿತ್ತು. ಹೀಗೆ ಅವರ ಒಂದಷ್ಟು ಅವರ ಆಕ್ಟಿಂಗ್ನಿಂದನೂ ಕೂಡ ಅವರು ಗಮನ ಸೆಳೆದ್ರು, ಆ ಹಾಡಿನಿಂದನೂ ಕೂಡ ಗಮನ ಸೆಳೆದ್ರು, ಕಥೆಯಿಂದಲೂ ಕೂಡ ಗಮನ ಸೆಳೆದ್ರು. ನಟಿ ಮಯೂರಿ ಜೊತೆಗೆ ಇವರು ಕರಿಯ ಟೂ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡ್ರು. ಆ ಸಿನಿಮಾದಲ್ಲಿ ಮಯೂರಿ ಅವರ ಆಕ್ಟಿಂಗ್ ಕೂಡ ಚೆನ್ನಾಗಿತ್ತು. ಹಾಗೆ ಸಂತೋಷ್ ಬಾಲರಾಜ್ ಅವರು ಕೂಡ ತುಂಬಾ ಚೆನ್ನಾಗಿ ಅವರು ಅಭಿನಯಿಸಿರುವಂತಹ ಚಿತ್ರವನ್ನು ಕೂಡ ಆಗಿತ್ತು. ಇನ್ನು ಸಂತೋಷ್ ನಟನೆಯ ಬರ್ಕ್ಲಿ ಮತ್ತು ಸತ್ಯಂ ಸಿನಿಮಾಗಳು ಇನ್ನೂ ಬಿಡುಗಡೆಯನ್ನ ಕಂಡಿರಲಿಲ್ಲ. ಬಿಡುಗಡೆಯ ಪೂರ್ವದಲ್ಲೇ ಇಲ್ಲಿ ಸಂತೋಷ್ ಅವರು ಇಹಲೋಕ ತ್ಯಜಿಸಿದ್ದು ಮಾತ್ರ ದೇವರ ಆಟವೇ ಸರಿ ಅಂತ ಹೇಳಿ ಜನ ಮಾತಾಡ್ತಿದ್ದಾರೆ. ಹಾಗಾದ್ರೆ ಸಂತೋಷ್ ಅವರು ಇಹಲೋಕ ತ್ಯಜಿಸುವಂತ ಸಮಸ್ಯೆ ಆದ್ರೂ ಏನಿತ್ತು? ಇಷ್ಟೊಂದು ಚಿಕ್ಕ ವಯಸ್ಸಿಗೆ ಅವರು ಪ್ರಾಣವನ್ನ ಬಿಡಬೇಕು ಅಂತಂದ್ರೆ ಅವರಿಗೆ ಅದೆಂತಹ ಸಮಸ್ಯೆ ಎದುರಾಗಿತ್ತು ಅನ್ನೋದನ್ನ ನಾವು ನೋಡಿದ್ರೆ, ನೋಡಿ, ಇತ್ತೀಚೆಗೆ ಜಾಯಿಂಡೀಸ್ ಕಾಯಿಲೆ ಅಂದಿದ ತಕ್ಷಣ ಕೆಲವರು ಅದನ್ನ ಲೈಟ್ ಆಗಿ ತೆಗೆದುಕೊಳ್ಳೋರು ಇರ್ತಾರೆ. ನೋಡಿ, ಜಾಯಿಂಡೀಸ್ ಕಾಯಿಲೆಯಿಂದಲೇ ಸಂತೋಷ್ ಬಾಲರಾಜ್ ಅವರು ಸಾವನ್ನಪ್ಪಿದ್ದಾರೆ. ನೋಡಿ, ಈ ಇತ್ತೀಚೆಗೆ ಜಾಯಿಂಡಿಸ್ ಕಾಯಿಲೆ ಏನಿದೆಯಲ್ಲ ಅವರ ದೇಹವನ್ನೆಲ್ಲ ಆವರಿಸಿತಂತೆ. ಕಳೆದ ಎರಡು ದಿನಗಳಿಂದ ಅವರಿಗೆ ಕೃತಕ ಉಸಿರಾಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಯಕೃತ್ತು ಮತ್ತು ಕಿಡ್ನಿಯ ಸಮಸ್ಯೆಯಿಂದಾಗಿಯೂ ಕೂಡ ಅವರಿಗೆ ಜಾಯಿಂಡಿಸ್ ತಗಲಿತ್ತಂತೆ. ಈ ಮೊದಲು ಸಹ ಸಂತೋಷ್ ಬಾಲರಾಜ್ ಅವರು ಜಾಯಿಂಡಿಸ್ನಿಂದ ಬಳಲ್ತಾ ಇದ್ರು, ಆಗ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರು. ಆದ್ರೆ ಈ ಎರಡು ದಿನದಿಂದ ತುಂಬಾ ಅವರಿಗೆ ಉಸಿರಾಟದ ಸಮಸ್ಯೆ ಆಗಿತ್ತು. ಸೊ ಹೀಗಾಗಿ ಕೃತಕ ಉಸಿರಾಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಪರಿಸ್ಥಿತಿ ತೀರಾ ಕೈ ಮೀರಿ ಹೋಗಿತ್ತು ಅಂತ ಅಂದ್ರೂ ಕೂಡ ತಪ್ಪಿಲ್ಲ. ಸಂತೋಷ್ ಅವರಿಗೆ ಮದುವೆ ಕೂಡ ಆಗಿರ್ಲಿಲ್ಲ. ತಾಯಿ ಮತ್ತೆ ಸಹೋದರಿ ಇಬ್ಬರೇ ಇದ್ದಾರೆ. ಕಳೆದ ವರ್ಷ ನಿರ್ಮಾಪಕರಾದ ಬಾಲರಾಜ್ ಅವರು ವಯೋಸಹಜ ಕಾಯಿಲೆಯಿಂದ ಅವರು ನಿಧನರಾಗಿದ್ರು. ಈ ವರ್ಷ ಸಂತೋಷ್ ಅವರು ಜಾಯಿಂಡಿಸ್ ಕಾಯಿಲೆಯಿಂದ ಅವರು ಪ್ರಾಣವನ್ನ ಬಿಟ್ಟಿದ್ದು ಆ ಕುಟುಂಬಕ್ಕೆ ಆ ಕುಟುಂಬಕ್ಕೆ ಬರಸಿಡಿಲು ಎದುರಾದಂತಾಗಿದೆ. ಒಟ್ಟಿನಲ್ಲಿ ಅವರ ಕುಟುಂಬಕ್ಕೆ ಈ ದುಃಖವನ್ನ ಭರಿಸುವಂತ ಶಕ್ತಿ ಆ ದೇವರು ಕರುಣಿಸಲಿ, ಹಾಗೆ ಸಂತೋಷ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಮ್ಮ ಸ್ಮಾರ್ಟ್ ಸ್ಕ್ರೀನ್ ಮೂಲಕ ನಾವು ಆಶಿಸ್ತೀವಿ. ಒಟ್ಟಿನಲ್ಲಿ ಯಾರೇ ಆಗಲಿ ಸಣ್ಣ ಪುಟ್ಟ ಯಾವುದೇ ಒಂದು ಅನಾರೋಗ್ಯ ಸಮಸ್ಯೆ ಎದುರಾದಾಗಲೂ ಸಹಿತ ಯಾರು ಕೂಡ ಲೈಟ್ ಆಗಿ ತೆಗೆದುಕೊಳ್ಳೋದು ಬೇಡ. ಕೂಡಲೇ ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಂಡು ಕೂಡಲೇ ವೈದ್ಯರನ್ನ ಸಂಪರ್ಕಿಸಿದಾಗ ಆ ಸಮಸ್ಯೆ ಬೇಗ ನಿವಾರಣೆ ಆಗುತ್ತೆ, ವಾಸಿ ಆಗುತ್ತೆ ಅನ್ನೋದು ಕೂಡ ನಮ್ಮ ಚಾನೆಲ್ನ ಆಶಯ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.